ಸ್ನೇಹಿತರೆ, ಹಣ, ಅಧಿಕಾರ, ಅಂತಸ್ತು ಇವಕ್ಕೆ ಆಸೆ ಪಡದಂತಹ ಮನುಷ್ಯರೇ ಇಲ್ಲ. ಅದರಲ್ಲೂ ಸೌಂದರ್ಯದ ಖನಿಯಾಗಿದ್ದಂತಹ ಆಕೆಯನ್ನ ಬಯಸಿದವರು ನೂರಾರು ಮಂದಿ. ತನ್ನ ಸೌಂದರ್ಯದಿಂದಲೇ ಪುರುಷರನ್ನ ಕಿರುಬೆರಳಿನಲ್ಲಿ ಕುಣಿಸ್ತಾ ಇದ್ದಂತಹ ಆಕೆಯ ಅಂತ್ಯ ಮಾತ್ರ ಅತ್ಯಂತ ಹೀನಾಯವಾಗಿತ್ತು. ಇಷ್ಟಕ್ಕೂ ಆಕೆ ಯಾರು, ಅವಳ ಕಥೆಯೇನು ಅಂತ ಹೇಳ್ತೀವಿ ಕೇಳಿ. ಈಜಿಪ್ಟ್ನ ಇತಿಹಾಸದಲ್ಲಿ ಅತ್ಯಂತ ಪ್ರಖ್ಯಾತಳಾಗಿರುವಂತಹ ಸಾಮ್ರಾಜ್ಞಿ ಆಕೆ. ಆಕೆಯನ್ನ ನೈಲ್ ತೀರದ ನೈದಿಲೆ ಅಂತ ಕರೆಯಲಾಗುತ್ತೆ. ಅವಳ ಸೌಂದರ್ಯದ ಬಗ್ಗೆ ಇಂದಿಗೂ ವರ್ಣನೆಗಳು ಕೇಳಿಬರುತ್ತೆ. ಆಕೆಯ ಹೆಸರು ಏಳನೇ Cleopatra ಫಿಲಿಫೆಡರ್. Egypt ದೇಶದ ಫೆರೋ ಆಗಿದ್ದಂತಹ ಟ್ಯಾಲಮಿಕ್ ವಂಶದ ಟ್ಯಾಲಮಿಯ ಮಗಳು ಇವಳು. ಇವಳ ಕಥೆಯನ್ನೇ ನಾವಿವತ್ತು ನಿಮಗೆ ಹೇಳ್ತಾ ಇದ್ದೀವಿ ಕೇಳಿ. ತನ್ನ ತಂದೆ ಯುದ್ಧದಲ್ಲಿ ಮರಣ ಹೊಂದಿದ ಮೇಲೆ ತನ್ನ ಸ್ವಂತ ತಮ್ಮನನ್ನೇ ಮದುವೆಯಾಗಿ ಸಿಂಹಾಸನವನ್ನೇ ಏರ್ತಾಳೆ Cleopatra. ಅಧಿಕಾರಕ್ಕಾಗಿ Cleopatra ಹಾಗೂ ಇವಳ ತಮ್ಮನಾದ ಹದಿಮೂರನೇ ಟ್ಯಾಲಮಿಯ ಮಧ್ಯ ವೈಮನಸ್ಸು ಉಂಟಾಗತ್ತೆ. ಸಂಪೂರ್ಣ ಅಧಿಕಾರವನ್ನ ವಶಪಡಿಸಿಕೊಂಡಿದ್ದಂತಹ ಕ್ಲಿಯೋಪಾತ್ರಳನ್ನ ಸೋಲಿಸೋಕೆ ಟಾಲೆಮಿ ರೋಮ್ ಸಾಮ್ರಾಜ್ಯದ ದಂಡನಾಯಕನಾದ ಆಲುಕೆಸ್ ಕೆಬನಿಯ ಸಹಾಯವನ್ನ ಪಡಿತಾನೆ. ಕೆಬನಿಯಿಂದ ಸೋತು ಹೋದಂತಹ Cleopatra ಮುಂದೆ ಸಾಮ್ರಾಜ್ಯವನ್ನ ಕೈವಶ ಮಾಡಿಕೊಳ್ಳೋಕೆ ಜೂಲಿಯಸ್ ಸೀಸರ್ನನ್ನ ಬಳಸಿಕೊಳ್ತಾಳೆ. Cleopatra ಸೌಂದರ್ಯಕ್ಕೆ ಮಾರು ಹೋದಂತಹ ಸೀಸರ್ ಆಕೆಗೆ ಸಹಾಯ ಮಾಡೋಕೆ ಒಪ್ಪಿಕೊಳ್ತಾನೆ. ಪರಿಣಾಮವಾಗಿ Egypt ಸಾಮ್ರಾಜ್ಯ ಮತ್ತೆ Cleopatra ಕೈವಶವಾಗತ್ತೆ. ಸೀಸರ್ ಹಾಗೂ Cleopatra ಮದುವೆಯಾಗಿ ಹೊಸ ಸಂಸಾರ ಕೂಡ ನಡೆಸ್ತಾರೆ. ಇವರ ಪ್ರೀತಿಯ ಕುರುಹಾಗಿ ಒಂದು ಗಂಡು ಮಗು ಕೂಡ ಜನಿಸುತ್ತೆ. ಆ ಮಗುವಿಗೆ ಸಿಸಾರಿಯನ್ ಎಂದು ನಾಮಕರಣ ಮಾಡ್ತಾರೆ. ಆದರೆ ಕೆಲವು ಸಮಯದ ನಂತರ ರೋಮ್ ಸಾಮ್ರಾಜ್ಯದಲ್ಲಿ ತಲೆದೂಗಿದ್ದಂತಹ ಬಿಕ್ಕಟ್ಟನ್ನ ಪರಿಹರಿಸೋದಕ್ಕೆ ಸೀಸರ್ ರೋಮ್ಗೆ ವಾಪಸ್ ಹೋಗಿಬಿಡ್ತಾನೆ. ಮುಂದೆ Cleopatra ಸೀಸರ್ನ ಜೊತೆ ಸಂಸಾರ ಮಾಡಬೇಕೆಂದು ತನ್ನ ಮಗನಾದ ಸಿಸಾರಿಯನ್ ಸಮೇತ ರೋಮ್ ನಗರಕ್ಕೆ ಹೋದ್ರೆ ಅಲ್ಲಿ ಅವಳಿಗೆ ಪ್ರವೇಶವೇ ಸಿಗೋದಿಲ್ಲ. ಹೀಗಾಗಿ ಅವಳು ತನ್ನ ಮಗುವಿನ ಜೊತೆ ಅಲೆಕ್ಸಾಂಡ್ರಿಯಾಗೆ ವಾಪಸ್ಸಾಗ್ತಾಳೆ. ಅದು ಕ್ರಿಸ್ತಪೂರ್ವ ನಲವತ್ನಾಲ್ಕು ಮಾರ್ಚ್ ಹದಿನೈದನೇ ತಾರೀಕು. ಆ ದಿನ ರೋಮ್ ನಗರದ ಬ್ಯಾಂಪೆ ಥಿಯೇಟರ್ನಲ್ಲಿ ಸೀಸರ್ನನ್ನ ಅವನ ನಂಬಿಕಸ್ಥ ಜನರೇ ಕೊಲೆ ಮಾಡಿದ್ದಾರೆ ಎಂಬ ಸುದ್ದಿ Cleopatra ಕಿವಿಗೆ ಬಂದಪ್ಪಡಿಸುತ್ತೆ. ಈ ವಿಚಾರ ತಿಳಿದಂತಹ ಕ್ಲಿಯೋ ರೋಮ್ಗೆ ಹೋಗ್ತಾಳೆ. ಆದರೆ ಅಷ್ಟೊತ್ತಿಗಾಗಲೇ ಸೀಸರ್ನ ಅಂತ್ಯಕ್ರಿಯೆ ಮುಗಿದು ಹೋಗಿರುತ್ತೆ. ರೋಮ್ ಸಾಮ್ರಾಜ್ಯ ಸೀಸರ್ನ ಕೊಲೆಯ ನಂತರ ಸೀಸರ್ನ ಆಪ್ತಮಿತ್ರ ಹಾಗೂ ದಂಡನಾಯಕನಾದಂತಹ ಮಾರ್ಕ್ ಆಂಟನಿ ಹಾಗೂ ಸೀಸರ್ನ ಕೊಂದಿದ್ದಂತಹ ಫ್ರೂಟಸ್ ಮಧ್ಯೆ ಹಂಚಿ ಹೋಗುತ್ತೆ. ಈ ಹಂತದಲ್ಲಿ ಮಾರ್ಕ್ ಆಂಟನಿ ಕ್ಲಿಯೋಪಾತ್ರಳನ್ನ ತನ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಬೇಕು ಅಂತ ಬಯಸ್ತಾನೆ. ಇವನ ಬಗ್ಗೆ ಗೊತ್ತಿದ್ದಂತಹ ಕ್ಲಿಯೋ ಆಂಟನಿಯನ್ನ ಎದುರಿಸೋಕೆ ತನ್ನ ಬಳಿ ಬಲವಾದಂತಹ ಸೈನ್ಯವಿಲ್ಲ ಎಂಬ ಕಾರಣದಿಂದ ಆತನಿಗೆ ಕಪ್ಪ ಕಾಣಿಕೆಯನ್ನ ಕೊಡ್ತಾಳೆ. ಆದರೆ ಈ ಧನಕನಕಗಳಿಂದ ಆಂಟನಿ ಸಮಾಧಾನವಾಗಲಿಲ್ಲ. ಆತ ಕ್ಲಿಯೋಳ ಸೌಂದರ್ಯವನ್ನ ನೋಡಿ ಅವಳು ತನ್ನ ಸ್ನೇಹಿತನ ಹೆಂಡತಿಯಾಗಿದ್ದವಳು ಅಂತ ತಿಳಿದೂ ಕೂಡ ಅವಳನ್ನ ಇಷ್ಟಪಡ್ತಾನೆ. ನೀನು ನನಗೆ ಬೇಕು ಎಂಬ ಅವನ ಮಾತನ್ನ ಮೊದಲು ಕ್ಲಿಯೋ ಒಪ್ಪಿಕೊಳ್ಳದೆ ಹೋದ್ರೂ ನಂತರ ಅವನ ಶಕ್ತಿಯ ಬಗ್ಗೆ ಗೊತ್ತಿದ್ದ ಆಕೆ ಅವನನ್ನ ಒಪ್ಪಿಕೊಳ್ತಾಳೆ. ಅತ್ಯಂತ ಸೌಂದರ್ಯವತಿಯಾದ ಕ್ಲಿಯೋ ತನ್ನ ಸೌಂದರ್ಯದಿಂದಲೇ ಆಂಟನಿಯನ್ನ ಕೂಡ ತನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಳ್ತಾಳೆ. ನಂತರ ಆಂಟನಿ ಜೊತೆ ವಿವಾಹ ಕೂಡ ಆಗ್ತಾಳೆ. ಇದು ಕ್ಲಿಯೋಪಾತ್ರಳ ಮೂರನೇ ಮದುವೆ ಆಗಿರುತ್ತೆ. ಆಂಟನಿಯನ್ನ ಮದುವೆಯಾದ ಮೇಲೆ ಅವನ ಪೂರ್ತಿ ಸಾಮ್ರಾಜ್ಯ ಕ್ಲಿಯೋಪಾತ್ರಳ ವಶವಾಗುತ್ತೆ. ಆದರೆ ಮುಂದೆ ಇವರಿಬ್ಬರ ಜೀವನದಲ್ಲಿ ಸೀಸರ್ನ ಸಾಕು ಮಗನಾದ ಅಗಸ್ಟಸ್ನ ಪ್ರವೇಶವಾಗುತ್ತೆ. ಸೀಸರ್ನ ಸಾಕು ಮಗನಾದ ಈತ ತನಗೆ ರೋಮ್ ಸಾಮ್ರಾಜ್ಯದ ಪಟ್ಟ ಸಿಗಬೇಕೆಂದು ಹಠ ಹಿಡಿತಾನೆ. ಈ ವಿಚಾರದಲ್ಲಿ ಆಂಟನಿ ಮತ್ತು ಅಗಸ್ಟಸ್ ಮಧ್ಯೆ ದೊಡ್ಡ ವಾದ ವಿವಾದಗಳೇ ನಡೆದು ಹೋಗ್ತವೆ. ಕ್ಲಿಯೋ ಆಂಟನಿ ಪರ ವಹಿಸ್ತಾಳೆ. ಆ ಸಮಯದಲ್ಲಿಯೇ ಅಗಸ್ಟಸ್ ಆಂಟನಿ ವಿರುದ್ಧ ಯುದ್ಧವನ್ನ ಸಾರುತ್ತಾನೆ. ಆ ಯುದ್ಧದಲ್ಲಿ ಪ್ರಬಲನಾದಂತಹ ಅಗಸ್ಟಸ್ ಮುಂದೆ ಆಂಟನಿ ಸೋತು ಹೋಗ್ತಾನೆ. ಈ ಅವಮಾನವನ್ನ ತಾಳಲಾಗದೆ ಆಂಟನಿ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ. ಆಂಟನಿಯ ಆತ್ಮಹತ್ಯೆಯ ನಂತರ ಕ್ಲಿಯೋಪಾತ್ರ ಅನ್ಯಮನಸ್ಕಳಾಗಿ ಕೂತು ಬಿಡ್ತಾಳೆ. ಅಗಸ್ಟಸ್ ಕ್ಲಿಯೋಪಾತ್ರಗೆ ತನ್ನ ಸಾರ್ವಭೌಮತ್ವವನ್ನ ಒಪ್ಪಿಕೊಳ್ಳುವಂತೆ ಹೇಳ್ತಾನೆ. ಆದ್ರೆ ಕ್ಲಿಯೋಪಾತ್ರ ಇನ್ನು ಈ ಸಾಮ್ರಾಜ್ಯದ ಸಹವಾಸವೇ ಸಾಕು ಅಂತ ಕ್ರಿಸ್ತಪೂರ್ವ ಮೂವತ್ತು ಆಗಸ್ಟ್ ಹನ್ನೆರಡರಂದು ವಿಷಪೂರಿತ ಹಾವಿನಿಂದ ಕಚ್ಚಿಸಿಕೊಂಡು ತನ್ನ ಪ್ರಾಣವನ್ನ ಬಿಡ್ತಾಳೆ. ಅರ್ಧ ಜಗತ್ತನ್ನೇ ಗೆದ್ದಿದ್ದಂತಹ ಜೂಲಿಯಸ್ ಸೀಸರ್ ಎನ್ನುವ ಮಹಾಪರಾಕ್ರಮಿಯನ್ನ ತನ್ನ ಸೌಂದರ್ಯದಿಂದಲೇ ಮರಳು ಮಾಡಿದಂತಹ ಆಕೆ ಕೊನೆಗೆ ಈ ರೀತಿಯಾಗಿ ಸಾವನ್ನಪ್ಪಬೇಕಾಗತ್ತೆ. ಈ ರೀತಿಯಾಗಿ ಕ್ಲಿಯೋಪಾತ್ರ ಜೀವನ ಒಂದು ದುರಂತ ಕಥೆಯಾಗಿ ಅಂತ್ಯಗೊಳ್ಳುತ್ತೆ. ಕೊನೆಗೆ ಸೌಂದರ್ಯದ ಹಿಂದೆ ಹೋದವರು ಉಳಿಯಲಿಲ್ಲ. ತನ್ನ ಸೌಂದರ್ಯದ ಬಗ್ಗೆ ಅಪಾರವಾದ ಅಭಿಮಾನವನ್ನ ಹೊಂದಿದ್ದಂತಹ ಕ್ಲಿಯೋಪಾತ್ರ ಕೂಡ ಉಳಿಲಿಲ್ಲ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ. ಹಣ, ಅಧಿಕಾರ, ಅಂತಸ್ತು, ಸೌಂದರ್ಯ ಹೀಗೆ ಎಲ್ಲವೂ ಒಂದಿಲ್ಲೊಂದು ದಿನ ನಮ್ಮಿಂದ ಹೊರಟು ಹೋಗುತ್ತೆ ಅನ್ನೋದನ್ನ ನಾವು ಮರಿಬಾರ್ದಲ್ವಾ? ಕೇಳಿದ್ರಲ್ವಾ ಅಧಿಕಾರದಾಸೆಗೆ ಹಪಹಪಿಸಿದ ಕ್ಲಿಯೋಪಾತ್ರದ ಜೀವನದ ಅಂತ್ಯದ ಕಥೆಯನ್ನ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.